ಬಿಗ್ ಬಾಸ್ ಅಲ್ಲಿ ಇಷ್ಟು ಸೀಸನ್ ಏನ್ ನಡೆದಿದೆ ಬೇರೆ, ಬಟ್ ಈ season it's a record break season ಆಗ್ಬೇಕು. Because ಒಬ್ಬ ರೈತರ ಮಗ ಬಡವ ನಿಂತಿರುವಂತದ್ದು, ಎಷ್ಟು ಜನ ವಿರೋಧಿಗಳು ನಿಂತಿದ್ದಾರೆ, ಹೊಟ್ಟೆ ತುಂಬಿರುವಂತ ರಾಕ್ಷಸರು ಅಂತ ನಾನೇ ನೋಡ್ತಾ ಇದೀನಿ. ನನ್ನ ವಾಟ್ಸ್ಆಪ್ ಕೂಡ ಬ್ಲಾಕ್ ಮಾಡ್ಸಿದ್ದಾರೆ, ಏನು ಶೇರ್ ಮಾಡಬಾರ್ದು ಅಂತ ಹೇಳಿ. ನನ್ನ ಫೇಸ್ಬುಕ್ ಕೂಡ ರಿಪೋರ್ಟ್ ಆಗಿದೆ. ಬಟ್ ಸ್ಟಿಲ್ ನಮ್ಮ ಗಿಲ್ಲಿ ಗೆಲ್ಬೇಕು ಅಂದ್ರೆ ನಿಮ್ಮೆಲ್ಲರ ಬೆಂಬಲ ಇರ್ಬೇಕು. ಇವತ್ತು ಗಿಲ್ಲಿ ಮನೆ ಮುಂದೆನೆ ನಿಂತ್ಕೊಂಡು ಅವ್ರ ತಾಯಿ ಜೊತೆ ಕೇಳ್ಕೊಳ್ತಾ ಇದೀನಿ, ಅವ್ರ ತಾಯಿನೂ ಕೇಳ್ಕೊಳ್ತಾರೆ. ದಯವಿಟ್ಟು ಇವತ್ತು ನಾಳೆ ಮಿಸ್ ಮಾಡ್ದಿರ ಗಿಲ್ಲಿಗೆ ವೋಟ್ ಮಾಡಿ. ಹಣ ಗಿಲ್ಲಿಗೆ ಬಡತನ ಇದೆ, ಆದ್ರೆ ಅವ್ನ್ ಹೇಳ್ಕೊಂಡಿಲ್ಲ. ಯಾಕೆ ಹೇಳಿ? ಅವ್ನ್ ಬಡತನ ಅವನೇ ನಿಭಾಯಿಸ್ಬೇಕು, ನಾನ್ ಯಾಕೆ ಹೇಳ್ಕೊಬೇಕು? ನನ್ನ ಬಡತನ ನಾನ್ ಯಾಕೆ ತಂದು ತೋರಿಸ್ಬೇಕು?
ಪ್ರತಿಭೆ ಮುಖಾಂತರ ಗೆಲ್ಬೇಕು.
ಎಸ್, ಪ್ರತಿಭೆ ಅಷ್ಟೇ. ಅಲ್ಲಿ ಬಂದು ಸಿಂಪತಿ ಅನ್ನೋದೇನು, ಅವ್ರಿಗಿರೋ ಕಷ್ಟ ಹೇಳ್ಕೊಳ್ಳೋದು, ಒಂದ್ ಎಮೋಷನಲ್ ಕನೆಕ್ಟ್ ಆಗೋದು. ಎಮೋಷನಲ್ ಕನೆಕ್ಟ್ ಅಕಸ್ಮಾತ್ ಗಿಲ್ಲಿ ಮಾಡಿದ್ರೆ ಇವತ್ತು ಇನ್ನೂ ಬೇರೆ ತರ ಹೋಗ್ತಾ ಇದ್ದ.
ಹೌದು
ಅವನ್ಗೇನು, ನನ್ನ ತಾಯಿ ಕಷ್ಟ, ನನ್ನ ಮನೆ ಕಷ್ಟ ನಾನೇ ನಿಭಾಯಿಸ್ಬೇಕು, ನನ್ನ ಅಪ್ಪಂಗ್ ಅಪ್ಪ ಅಮ್ಮಂಗ್ ನಾನೇ ಊಟ ಹಾಕ್ಬೇಕು, ನಾನ್ ಯಾಕೆ ಬೇರೆಯವ್ರ ಹತ್ರ ಹೇಳ್ಬೇಕು? ನನ್ನ ಮನೆ ಕಷ್ಟ ನಾನ್ ಯಾಕೆ ರಾಜ್ಯದ ಜನರ ಮುಂದೆ ಹಂಚ್ಕೊಳ್ಬೇಕು? ತಾಯಿ ಜನ್ಮ ಕೊಟ್ಟವಳೆ, ನನಗ್ ಜವಾಬ್ದಾರಿ ಇದೆ, ಸಾಕು. ಯೋಗ್ಯತೆ ತಾಕತ್ತಿದೆ ಅಲ್ವಾ ಗಿಲ್ಲಿಗೆ? ಸಿಂಪತಿ ಕ್ರಿಯೇಟ್ ಮಾಡಿ ಗಿಲ್ಲಿ ಗೆಲ್ಲಂಗಿದ್ರೆ ಅದು ಗಿಲ್ಲಿ ಬೇರೆ. ಇದು ಸಿಂಪತಿ ಅಲ್ಲ, ಗಿಲ್ಲಿ ಮಾಡ್ತಾ ಇರುವಂತ ಕೆಲ್ಸ ಅಲ್ಲಿರುವಂತದ್ದು ರಿಯಾಲಿಟಿ. ರಿಯಾಲಿಟಿಯಿಂದ ಬದುಕ್ತಾ ಇದ್ದಾನೆ. ಆ ರಿಯಾಲಿಟಿಗೆ ಇವತ್ ನಾನ್ ಸಂಧ್ಯಾ ಅಲ್ಲಿದ್ದೀನಿ.
ಮೇಡಮ್, ನಾವೆಲ್ಲರೂ ಕೂಡ ತುಂಬಾ ಹಳ್ಳಿ ಜನ. ಇಷ್ಟೊಂದು ಚೆನ್ನಾಗಿದ್ದಾಳೆ ಹುಡುಗಿ, ವಯಸ್ಸು ಬಂದಿರುವಂತ ಹುಡುಗಿ, ಇದೇನ್ ರೋಡ್ ಅಲ್ಲಿ ನಿಂತ್ಕೊಂಡು ಎಲ್ಲರ ಜೊತೆಗೂ ಒಂದ್ ಇದ್ ಮಾಡ್ತಾರೆ ಅಂತಿದ್ರು. ನೀವು ನಮ್ಮ ಹಳ್ಳಿಗೆ ಬಂದಿದ್ದೀರಾ, ಅದು ನಿಮ್ಮ ಟ್ರ್ಯಾಕೆ ಬೇರೆ, ಆದ್ರೆ ಗಿಲ್ಲಿ ವಿಚಾರಕ್ಕೆ ಬಂದಿದ್ದೀರಾ.
ನನ್ನ ಟ್ರ್ಯಾಕೆ ಬೇರೆ ಅನ್ನೋದಕ್ಕಿಂತ ವಿಚಾರಗಳ ಪ್ರಚಾರ ಅಂತ ಹೋಗೋದಿಲ್ಲ. ನಾನು ಕರೆಕ್ಟ್ ಆಗಿ ಯಾರಿಗೆ ಏನ್ ಚಾಟಿ ಮುಟ್ಟಿಸ್ಬೇಕು, ಪ್ರಶ್ನೆ ಮಾಡ್ಬೇಕು, ಆ ಕೆಲ್ಸ ನಾನ್ ಮಾಡ್ತೀನಿ. ಆಮೇಲೆ ನಿನ್ನೆ ನಾವು ಆಕ್ಚುಲಿ ಗಿಲ್ಲಿ ಮನೆಗ್ ಬರ್ಬೇಕು ಅಂತ ತುಂಬಾ ದಿವಸದಿಂದ ಪ್ಲಾನ್ ಇತ್ತು, ಹೋರಾಟ ಮಾಡ್ಬೇಕಂತ. ಬಟ್ ಹಬ್ಬ ಮುಗಿದ್ಮೇಲೆ ಬರೋಣ ಅಂತ ನಾನಿದ್ದೆ. ಬಟ್ ಹಬ್ಬ ಮುಗಿದ್ಮೇಲೆ ಆಗೋಗುತ್ತಲ್ವಾ.
ಹೌದು.
ನಿನ್ನೆ ಮುರಳಿ ಅವ್ರು ಕಾಲ್ ಮಾಡಿ ಈ ತರ ಮಾಡೋಣ ಅಂತ ನಿನ್ನೆ ಬೆಳಿಗ್ಗೆ ಹೇಳಿದ್ರು.
ಹ್ಮ್ ಹ್ಮ್
ಸರಿ ಮಾಡಿ ಅಂತ ಹೇಳಿ ನಾವಿಬ್ರೂನು ಸೇರಿ ನಿನ್ನೆ ಒಂದ್ ವಿಡಿಯೋ ಮಾಡಾಕಿದ್ರೆ ನಾಳೆ ಈ ತರ ಹೊರಡ್ತೀರಿ, ಯಾರ್ಯಾರು ಬೆಂಗಳೂರಿಂದ ಗಿಲ್ಲಿ ಮನೆಗೆ ಹೋಗೋ ತನಕ ಯಾರ್ಯಾರು ಕೈ ಜೋಡಿಸ್ತೀರಿ ಎಲ್ಲಾರು ಕೈ ಜೋಡಿಸಿ ಅಂತ ಹೇಳಿ ಒಂದ್ ಎಸ್, ರಾತ್ರಿ ವಿಡಿಯೋ ನೀವು ನೋಡಿ ಎರಡು ಲಕ್ಷ ಓಡಿದೆ.
ರಾತ್ರಿ ವಿಡಿಯೋಗೆ ಇಷ್ಟೊಂದ್ ಜನ ಬಂದಿದ್ದಾರಾ?
ಜಸ್ಟ್ ಒನ್ ಅವರ್ ಅಲ್ಲಿ ಎರಡ್ ಲಕ್ಷ ಓಡಿದೆ ರಾತ್ರಿ ನಾನ್ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿರುವಂತದ್ದು.
ಹ್ಮ್
ಸೊ ಅದಾದ್ಮೇಲೆ ಪಾಪ ಜನರು ಯಾವ ತರ ಸಪೋರ್ಟ್ ಕೊಟ್ರು ಅಂದ್ರೆ, ನನ್ನ ನಂಬರ್ಸ್ ಆಕ್ಚುಲಿ ಯಾರಿಗೂ ಗೊತ್ತಿಲ್ಲ, ಆದ್ರೂ ಇನ್ಸ್ಟಾಗ್ರಾಮ್ ಇಂದ ತಗೊಳ್ಳೋದು, ಬೇರೆ ಬೇರೆಯವ್ರಿಗೆ ಕೇಳಿ ತಗೊಳ್ಳೋದು, ಇದೆಲ್ಲ ಮಾಡಿದ್ರು. ಅದಾದ್ಮೇಲೆ ನಾವು ಬೆಳಿಗ್ಗೆ ಒಂದು ಹತ್ತು ಹತ್ತುವರೆಗೆ ಕೆಂಗೇರಿ ಹತ್ರ ಬಂದ್ರಿ, ದೇವಸ್ಥಾನ ಗಣೇಶ ದೇವಸ್ಥಾನದಿಂದ ಅಲ್ಲಿಂದ ಒಂದು ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಬಿಟ್ರಿ. ಬಟ್ ಅಲ್ಲಿಂದ ನೋಡಿ ನಮ್ಗೆ ಕಾಲ್ಸ್ ಬರ್ತಾ ಇತ್ತು ಬರ್ತಾ ಇತ್ತು ಅಂದ್ರೆ ಬಿಡದಿ ಚನ್ನಪಟ್ಟಣ ಎಲ್ಲಾ ಹುಡುಗರುನು ಎಲ್ಲಿದ್ದೀರಾ ಎಲ್ಲಿದ್ದೀರಾ ನಾವು ಜಾಯ್ನ್ ಆಗ್ತೀರಿ ಅಂತ ಪ್ರತಿ ಒಬ್ರು ಬೆಂಬಲ ಕೊಟ್ಟಿದ್ದು. ರಸ್ತೆಲಿ ಹೋಗೋರ್ನೆಲ್ಲ ಕರ್ದು ಕರ್ದು ಎಲ್ಲಾರು ಯಾರ್ಗ್ ಓಟ್ ಹಾಕ್ತೀರಾ ಗಿಲ್ಲಿ, ಯಾರ್ಗ್ ಓಟ್ ಹಾಕ್ತೀರಾ ಗಿಲ್ಲಿ ಅಂದ್ರೆ ಗಿಲ್ಲಿ ಇವತ್ತು ದಿಲ್ಲಿಗಲ್ಲ, ಇಡೀ ದೇಶಾದ್ಯಂತ ವಿದೇಶಕ್ಕೂ ಗೊತ್ತಾಗಿದ್ದಾನೆ. ನಮಗ್ ಒಂದೇ ಉದ್ದೇಶ ನೋಡಿ, ನಾನ್ ಇಂಥದಕ್ಕೆಲ್ಲ ಬೆಂಬಲ ಕೊಡೋಳಲ್ಲ. ಮೋರ್ ಓವರ್ ನಾನು ಹೇಳ್ತೀನಿ, ನಾನ್ ಬಿಗ್ ಬಾಸ್ ನೋಡೋಳಲ್ಲ, ಅಂಡ್ ಈ ರಿಯಾಲಿಟಿ ಶೋಸ್ ಇವಕ್ಕೆಲ್ಲ ನನ್ ಬೆಂಬಲ ಕೊಡಕ್ಕೆ ಹೋಗಲ್ಲ. Because ಅದೆಲ್ಲ ಕಮಿಟ್ ಆಗೋಗಿರುತ್ತೆ, ನಿಯತ್ತಾಗಿ ಯಾರು ಹಾಡೋರ್ನ ಗೆಲ್ಸೋ ಅಂತ ಕೆಲಸ ಮಾಡಲ್ಲ. ಬಟ್ ಗಿಲ್ಲಿ ಅನ್ನೋ ವಿಚಾರದಲ್ಲಿ ಒಬ್ಬ ಬಡವ ರೈತ, ಕಲೆ ಇರೋನು, ಬುದ್ಧಿವಂತ, ಟ್ಯಾಲೆಂಟ್ ಇರೋರು. ಅದು ಬಡವ್ರಿಗೆ ಟ್ಯಾಲೆಂಟ್ ಇರೋದನ್ನ ಹೊರಗಡೆ ತರೋದು ತುಂಬಾ ಕಡಿಮೆ ಸರ್, ಬೆಳೆಯಕ್ ಬಿಡೋದಿಲ್ಲ. ಅಂತಂದ್ರೆಲ್ಲೋ ಬಿಗ್ ಬಾಸ್ಗೆ ಹೋಗಿ ಒಂದ್ ಗುರುತಿಸ್ಕೊಂಡಿದ್ದಾನೆ, ಒಂದು ವಾರದಲ್ಲಿ ಇಷ್ಟು ಲಕ್ಷಾಂತರ ಅಭಿಮಾನಿಗಳನ್ನ ತಗೊಂಡಿದ್ದಾನೆ ಅಂದ್ರೆ ಅದು ಶಿ- ಅಷ್ಟು ಈಸಿ ಅಲ್ಲ. ಅವ್ನಿಗಿರುವಂತ ವ್ಯಕ್ತಿತ್ವ, ಒಳ್ಳೆ ಗುಣ ಅಂಡ್ ಅವ್ರ ತಾಯಿ ಆಶೀರ್ವಾದ. ತಾಯಿ ಆಶೀರ್ವಾದನೇ ನಿಜವಾಗ್ಲೂ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಅವ್ರ ತಾಯಿ ಆಶೀರ್ವಾದದಿಂದಾನೆ. ಸೊ ಇವತ್ತು ನಮ್ಮ ಒಂದು ಜವಾಬ್ದಾರಿ ತಗೊಳ್ಬೇಕಾಗಿ ಸಾಧ್ಯವಾದಷ್ಟು ಇವಾಗ ನಾವು ಏನೋ ಒಂದು ವಿಡಿಯೋ ಮಾಡಿದ್ರೆ ಎಲ್ಲಾರ್ಗು ಗೊತ್ತಾಗತ್ತೆ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಈ ಬುಧವಾರ ನಡೆಯುವಂತ ವೋಟಿಂಗ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಈ ಹೋರಾಟಕ್ಕೆ ಸೊ ಬುಧವಾರ ನಡೆಯುವಂತ ವೋಟಿಂಗ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಆ ಒಂದು ವಿಚಾರಕ್ಕೆ ಏನೇ ಕೆಲಸ ಇರ್ಲಿ ಹೋಗೋಣ ಅಂತ ಹೇಳಿ ಬಂದಿದ್ದೀರಿ.
ಸುದೀಪ್ ಅವರು ಹೇಳಿದ್ದಾರೆ, ಹೌದು.
ಎಲ್ಲಾರ್ಗು ನಾನು ಮನವಿ ಮಾಡೋದು, ದಯವಿಟ್ಟು ನಾಳೆ ಬುಧವಾರ ನಡೆಯುವಂತ ವೋಟಿಂಗ್ಸ್ ಎಲ್ಲಾರು ವೋಟ್ ಮಾಡಿ. ಗಿಲ್ಲಿಗೆ ಅತಿ ಹೆಚ್ಚು ಈಗ ಸರ್ವೆ ಪ್ರಕಾರ ನೋಡಕ್ ಹೋದ್ರೆ, ನಾನು ಅಂತೋದ್ರಲ್ಲೆಲ್ಲ ತುಂಬಾ ಒಳ್ಳೆ ಕೆಲಸ ಮಾಡ್ತೀನಿ ತಿಳ್ಕೊಳ್ಳೋದ್ರಲ್ಲಿ. ಸೊ ಸರ್ವೆ ಪ್ರಕಾರ ನೋಡಿದ್ರೆ ಗಿಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾನೆ, ಗಿಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾನೆ ಸರ್ ವೋಟಿಂಗ್ ಅಲ್ಲಿ. ಬಟ್ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನ್ ಧ್ವನಿ ಎತ್ತಾ ಇದೀನಿ. Because ನಾವೇನೇ ಮಾತಾಡ್ಲಿ ಹೋಗಿ ಮುಟ್ಟುತ್ತೆ, ಯಾರಿಗ್ ಮುಟ್ಟಬೇಕೋ ಖಂಡಿತವಾಗ್ಲೂ ಮುಟ್ಟುತ್ತೆ. ಯಾಕಂದ್ರೆ ಯಾರ್ಯಾರು ವಿರೋಧಿ ಆಗಿದ್ದೀನಿ, ಯಾರ್ಯಾರು ವಿರುದ್ಧ ಮಾತಾಡಿದೀನಿ ಎಲ್ಲಾರು ನೀವು ನೋಡಿರ್ತೀರಾ. ಸೊ ಆ ಒಂದು ಕಾರಣಕ್ಕೆ ಒಬ್ಬ ಬಡವನ್ಗೆ, ಒಬ್ಬ ರೈತನ್ಗೆ ಮೋಸ ಆಗ್ಬಾರ್ದು. Because ಅವರು ನನ್ಗೆ ದುಡ್ಡು ಕೊಡಿ ಇಲ್ಲ ಕಪ್ಪು ಕೊಡಿ ಅನ್ನೋದೆಲ್ಲ, ಅವ್ನು ಹಾಡಿರುವಂತ ನಿಷ್ಠಾವಂತ ಆಟಕ್ಕೆ ಯಾವುದೇ ಮುಖವಾಡ ಹಾಕೊಳ್ದಿರ, ಯಾವುದೇ ಮಾಸ್ಕ್ ಹಾಕೊಳ್ದಿರ ನಿಯತ್ತಾಗಿ ಆಡಿರುವಂತ ಆಟಕ್ಕೆ ಅವನು ಗೆಲುವು ಸಿಗ್ಲೇಬೇಕು, ಸಿಗ್ಲೇಬೇಕು, ಸಿಗುತ್ತೆ. ಸಿಕ್ಕಿಲ್ಲ ಅಂದ್ರೆ
ಮೇಡಮ್, ಈಗ ಬಿಗ್ ಬಾಸ್ ಕಂಟೆಸ್ಟೆಂಟ್ ಇಪ್ಪತ್ನಾಲ್ಕು ಜನ ಇದ್ರು ಕೂಡ ಪ್ರತಿಯೊಬ್ರು ಅವ್ರವ್ರ ಇದನ್ನ ತೋರಿಸ್ಕೊಂಡಿದ್ದಾರೆ. ನನ್ಗೆ ಈ ಕಷ್ಟ ಇತ್ತು, ನನ್ಗೆ ಅವ್ರು ಬಿಟ್ಟೋದ್ರು, ಇವ್ರು ಬಿಟ್ಟೋದ್ರು, ನಮ್ಗೆ ಈ ತರ ಪರಿಸ್ಥಿತಿ ಇದೆ, ಸಿಂಪತಿಗಳನ್ನ ಎಲ್ಲರೂ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ನಿಜವಾದ ಸಿಂಪತಿ ಬರ್ಬೇಕಾಗಿರೋದು ಗಿಲ್ಲಿ ನಟಂಗೆ.
ಗಿಲ್ಲಿಯಿಂದ.
ನೀವು ಇವತ್ತು ಬಂದು ನೋಡಿದಿರೋ ಮನೆನ, ಆದ್ರೆ ಇಷ್ಟೆಲ್ಲ ಪರಿಸ್ಥಿತಿ ಇದ್ರೂ ಕೂಡ, ಇಂಥ ಪರಿಸ್ಥಿತಿ ಇದ್ರೂ ಕೂಡ ಅವ್ರ ತಂದೆಗೆ ಹಾರ್ಟ್ ಆಪರೇಷನ್ ಮಾಡಿ ಬಂದಿದಂತ ಹಣದಲ್ಲಿ ಬಿಗ್ ಬಾಸ್ಗೆ ಹೋಗಿದ್ದಾನೆ. ಈಗಲೂ ಕೂಡ ಕಷ್ಟದ ಪರಿಸ್ಥಿತಿಲಿರುವಂತ ಗಿಲ್ಲಿ ಇದುವರೆಗೂ ಕೂಡ ಅವನ ಪರಿಸ್ಥಿತಿ ಆಗ್ಲಿ ಅವನ ಕಷ್ಟ ಆಗ್ಲಿ ಎಲ್ಲೂ ಹೇಳ್ಕೊಂಡಿಲ್ಲ. ಈ ಇದು ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಈಗ ಮನೆ ನೋಡಿದ್ದೀರಾ, ಫಸ್ಟ್ ಟೈಮ್ ಬಂದಿದ್ದೀರಾ, ನಿಮ್ಗೆ ಏನ್ ಅನ್ನಿಸ್ತಿದೆ ಅವ್ರ ಮನೆ ಮತ್ತೆ ಅವ್ರ ತಾಯಿ ತಂದೆ, ಈ ಜನಗಳ ಪ್ರೀತಿ, ಈ ಕೊಟ್ಟಿರುವಂತ ಎಳ್ನೀರದ್ರ ಬಗ್ಗೆ ಎಲ್ಲ ಒಂಚೂರು ಹೇಳ್ತೀರಿ?
ಜನಗಳ ಪ್ರೀತಿಗೆ ನಿಜವಾಗ್ಲೂ ಆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಅದಕ್ಕೆ ಬೆಲೆ ಕಟ್ಟಕ್ ಆಗೋದಿಲ್ಲ. ಅಂಡ್ ಜನರು ಕೊಡ್ತಾ ಇರೋ ಪ್ರೀತಿ ಗಿಲ್ಲಿಗೆ ಅದಕ್ಕೂ ಅಷ್ಟೇ ಬೆಲೆ ಕಟ್ಟಕ್ಕಾಗಲ್ಲ. ಯಾಕಂದ್ರೆ ಬೆಳ್ಸಿರೋದು ಜನರು, ಬೇರೆ ಯಾರು ಅಲ್ಲ. ಬಡ ಜನರು ಬೆಳ್ಸಿರೋದಂತೂ, ರೈತರು ಎಲ್ಲಾರು ಕಷ್ಟದಿಂದ ಬಂದಿರುವಂತವ್ರು ಗಿಲ್ಲಿನ ಬೆಳೆಸ್ತಾ ಇರುವಂತದ್ದು. ಅಂಡ್ ಹೌದು, ಗಿಲ್ಲಿ ಅವ್ರ ಬಗ್ಗೆ ಮಾತಾಡ್ತಾರೆ ಕೆಲವರೆಲ್ಲ, ಏ ದುಡ್ಡು ಮಾಡ್ಬಿಟ್ಟಿದ್ದಾನೆ, ಅವನ ಹತ್ರ ಕಾರ್ ಇದೆ, ಕೋಟ್ಯಾಂತರ ರೂಪಾಯಿ ದುಡ್ಡಿದೆ, ಅಂಡ್ ಅವ್ನ್ ಫೇಸ್ಬುಕ್ ನ ಯಾವ್ದೋ ಒಂದ್ ಇದು ಹ್ಯಾಂಡಲ್ ಮಾಡ್ತಾ ಇದೆ ಅನ್ನೋದೆಲ್ಲ ಟ್ರೋಲ್ ಮಾಡುವಂತದ್ದು ಶುರು ಮಾಡ್ತಾರೆ. ಗಿಲ್ಲಿಗೆ ಬಡತನ ಇದೆ, ಆದ್ರೆ ಅವ್ನ್ ಹೇಳ್ಕೊಂಡಿಲ್ಲ. ಯಾಕೆ ಹೇಳಿ? ಅವ್ನ್ ಬಡತನ ಅವನೇ ನಿಭಾಯಿಸ್ಬೇಕು, ನಾನ್ ಯಾಕೆ ಹೇಳ್ಕೊಬೇಕು? ನನ್ನ ಬಡತನ ನಾನ್ ಯಾಕೆ ತಂದು ತೋರಿಸ್ಬೇಕು?
ಪ್ರತಿಭೆ ಮುಖಾಂತರ ಗೆಲ್ಬೇಕು.
ಎಸ್, ಪ್ರತಿಭೆ ಅಷ್ಟೇ. ಅಲ್ಲಿ ಬಂದು ಸಿಂಪತಿ ಅನ್ನೋದೇನು, ಅವ್ರಿಗಿರೋ ಕಷ್ಟ ಹೇಳ್ಕೊಳ್ಳೋದು, ಒಂದ್ ಎಮೋಷನಲ್ ಕನೆಕ್ಟ್ ಆಗೋದು. ಎಮೋಷನಲ್ ಕನೆಕ್ಟ್ ಅಕಸ್ಮಾತ್ ಗಿಲ್ಲಿ ಮಾಡಿದ್ರೆ ಇವತ್ತು ಇನ್ನೂ ಬೇರೆ ತರ ಹೋಗ್ತಾ ಇದ್ದ.
ಹೌದು,
ಅವನ್ಗೇನು ನನ್ನ ತಾಯಿ ಕಷ್ಟ, ನನ್ನ ಮನೆ ಕಷ್ಟ ನಾನೇ ನಿಭಾಯಿಸ್ಬೇಕು, ನನ್ನ ಅಪ್ಪಂಗ್ ಅಪ್ಪ ಅಮ್ಮಂಗ್ ನಾನೇ ಊಟ ಹಾಕ್ಬೇಕು, ನಾನ್ ಯಾಕೆ ಬೇರೆಯವ್ರ ಹತ್ರ ಹೇಳ್ಬೇಕು, ನನ್ನ ಮನೆ ಕಷ್ಟ ನಾನ್ ಯಾಕೆ ರಾಜ್ಯದ ಜನರ ಮುಂದೆ ಹಂಚ್ಕೊಳ್ಬೇಕು, ತಾಯಿ ಜನ್ಮ ಕೊಟ್ಟವಳೆ, ನನಗ್ ಜವಾಬ್ದಾರಿ ಇದೆ ಸಾಕು, ಯೋಗ್ಯತೆ ತಾಕತ್ತಿದೆ ಅಲ್ವಾ ಗಿಲ್ಲಿಗೆ. ಸಿಂಪತಿ ಕ್ರಿಯೇಟ್ ಮಾಡಿ ಗಿಲ್ಲಿ ಗೆಲ್ಲಂಗಿದ್ರೆ ಅದು ಗಿಲ್ಲಿ ಬೇರೆ, ಇದು ಸಿಂಪತಿ ಅಲ್ಲ. ಗಿಲ್ಲಿ ಮಾಡ್ತಾ ಇರುವಂತ ಕೆಲ್ಸ ಅಲ್ಲಿರುವಂತದ್ದು ರಿಯಾಲಿಟಿ, ರಿಯಾಲಿಟಿಯಿಂದ ಬದುಕ್ತಾ ಇದ್ದಾನೆ. ಆ ರಿಯಾಲಿಟಿಗೆ ಇವತ್ ನಾನ್ ಸಂಧ್ಯಾ ಅಲ್ಲಿದ್ದೀನಿ.
ಇದಕ್ಕೆ ಇರ್ಬೇಕು. ಸುದೀಪ್ ಅವರು ಹೇಳಿದ್ರು ಗಿಲ್ಲಿ ಅರ್ಥ ಮಾಡ್ಕೊಂಡಿರುವಂಗೆ ಬಿಗ್ ಬಾಸ್ನ ಯಾರು ಅರ್ಥ ಮಾಡ್ಕೊಂಡಿಲ್ಲ. ಆದ್ರೆ ಮನೇಲಿರೋರೆಲ್ಲ ಹೇಳ್ತಾರೆ ಸುದೀಪ್ ಇಂಥ ಇಂಟ್ ಕೊಟ್ರು ಕೂಡ ಗಿಲ್ಲಿ ಆಟ ಆಡಲ್ಲ, ಬರೀ ತಮಾಷೆ ಮಾಡ್ಕೊಂಡು ದಿನ ಇಲ್ಲಿ ಗಂಟು ಬಂದವನೆ ಅಂತಾರೆ. ಅದೇ ಸುದೀಪ್ ಅವರು ಹೇಳ್ತಾರೆ ಬಿಗ್ ಬಾಸ್ನ ಗಿಲ್ಲಿ ಅರ್ಥ ಮಾಡ್ಕೊಂಡ್ರು ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ. ನೀವು ಅದೇ ತರ ಹೇಳ್ತಾ ಇದ್ರಿ.
ಎಸ್, ಗಿಲ್ಲಿ ಬಿಗ್ ಬಾಸ್ ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಅಂಡ್ ಗಿಲ್ಲಿ ಆಟನು ಬಿಗ್ ಬಾಸ್ ಏನ್ ಕೊಟ್ಟಿದೆ ಟಾಸ್ಕ್ ಅದ್ರ ತಕ್ಕಂಗೆ ನಡ್ಕೊಳ್ತಾ ಇದ್ದಾನೆ. ಕೆಲವ್ರಿಗೆ ದಡ್ಡ ಶಿಖಾಮಣಿಗಳಿಗೆ ಅದ್ ಅರ್ಥ ಆಗ್ತಾ ಇಲ್ಲ. ಗಿಲ್ಲಿ ಏನೋ ನಗೋದಕ್ಕೆ, ಅವ್ನ್ ಜೋಕ್ ಮಾಡೋದಕ್ಕೆ, ಕಾಮಿಡಿ ಮಾಡೋದಕ್ಕೆ ಅವ್ನ್ ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ, ಇವ್ನ್ ಸಿಲ್ಲಿ ಸಿಲ್ಲಿ ಅನ್ಕೊಂಡಿದ್ದಾರೆ Gilli. Actually Gilli is a super hero. ಅವ್ನ್ಗೆ ಚೆನ್ನಾಗ್ ಗೇಮ್ ಆಡೋದ್ ಗೊತ್ತಿದೆ, ಆದ್ರೆ ಯಾವ್ದೇ ತರ ಮಾಸ್ಕ್ ಇಲ್ದಿರ ಅವ್ನ್ ನಿಯತ್ತಾಗ್ ಸರ್ ನಗ್ ನಗ್ತಾನೆ ಆಟ ಆಡ್ತಾ ಇದ್ದಾನೆ. ಬಟ್ ಕೆಲವರೆಲ್ಲರೂ ಏನ್ ಮಾಡ್ತಾ ಇದಾರೆ ನಿಮ್ಗೆ ಗೊತ್ತು, ನಾನ್ ಹೇಳೋದ್ ಬೇಡ ಸರ್, ಸೋಷಿಯಲ್ ಮೀಡಿಯಾನೇ ಹೇಳ್ತಾ ಇದೆ ನೋಡಿ. ಅವನು ಅಲ್ಲಿ ಸಿಂಪತಿ ಕ್ರಿಯೇಟ್ ಮಾಡಂಗಿದ್ರೆ ನೀವೇ ಹೇಳಿದ್ರಿ, ನಾನು ತಿಳ್ಕೊಂಬಂದೆ ಇವ್ರ ಮನೆ ಪರಿಸ್ಥಿತಿ ಯಾವ ತರ ಇದೆ ಅಂತ ಹೇಳಿ, ಅದನ್ನ ತೋರಿಸ್ಕೊಳ್ಬೋದಾಗಿತ್ತಲ್ಲ, ತಾಯಿ ತೋರಿಸ್ಕೊಳ್ಬೋದಾಗಿತ್ತಲ್ಲ. ತಂದೆಗ್ ಬಂದಿದ್ದಂತ ಆಪರೇಷನ್ ದುಡ್ಡು ಇಟ್ಕೊಂಡು ಯಾಕೆ ಬಿಗ್ ಬಾಸ್ಗೆ ಹೋಗ್ಬೇಕಾಗಿತ್ತು ಅವನು? ಆ ದುಡ್ಡಲ್ಲಿ ಮನೆ ಜವಾಬ್ದಾರಿ ನಡೆಸ್ಬೋದಾಗಿತ್ತಲ್ಲ. ಮೂರ್ ಅಂತಸ್ತಿನ ಮನೆ ಕಟ್ಟಿದಾರ, ಈಚೆಯಿಂದ ನೋಡೋದಕ್ಕೆ ಮೋಲ್ಡ್ ಬಿಲ್ಡಿಂಗ್ ಇರುತ್ತೆ, ಒಳಗೆ ಹೋದ್ರೆ ಏನಿದೆ ಎ ಸಿ ಹಾಕಿದಾರ? ಏನ್ ಮಾತಾಡ್ತಾರೆ ಮೂಳೆ ಇಲ್ದಿದ್ ನಾಲ್ಗೆ ಆಗು ಮಾತಾಡ್ತಾರ ಅವ್ರು ಯಾರು? ಮಾತಾಡ್ತಾರವ್ರು ಯಾರು ಸರ್? ದೊಡ್ಡ ತನದಲ್ಲಿ ಇರೋಂಥವ್ರು, ನಾವು ಹೋರಾಟಗಾರರು ಅನ್ಕೊಂಡಿರೋರು. ಮಾಡ್ರಿ, ಒಬ್ರಿಗೆ ಯಾವತ್ತು ನಾವು ಒಬ್ರು ಏನೋ ಒಂದ್ ರೇಸ್ ನಿಂತಿರ್ತೀರಂದ್ರೆ ಕಾಂಪಿಟೇಷನ್ ಇರ್ಬೇಕು. ಹಾಗಂತ ಅವ್ರ ವೈಯಕ್ತಿಕ ವ್ಯಕ್ತಿತ್ವ, ಅವ್ರನ್ನ ತೇಜೋವಧೆ ಮಾಡೋದು, ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ಕೊಂಡು ತೇಜೋವಧೆ ಮಾಡೋದು ಒಳ್ಳೇದಲ್ಲ ಅಲ್ವಾ? ಇವತ್ ನಾ ನಾನೊಬ್ಳೇ ಅಲ್ಲ, ಎಷ್ಟೋ ಜನ ನಿಮ್ ಮನೆಗ್ ಬಂದು ಹೋಗಿದ್ದಾರೆ ಗಿಲ್ಲಿ ಮನೆಗೆ. ಎಲ್ಲಾರು ಹೇಳ್ಬೋದಾಗಿತ್ತಲ್ಲ ಗಿಲ್ಲಿ ಮನೆ ಯಾವ ತರ ಇದೆ ಅಂತ ಹೇಳಿ. ಇಲ್ಲ ಗಿಲ್ಲಿ ದುಡ್ಡು ಮಾಡಿದಾನ, ದುಡ್ಡು ಮಾಡಂಗಿದ್ರೆ ಅವ್ನ್ ಯಾಕೆ ಸರ್ ಅಲ್ಲ ಆ ತರ ಇರ್ತಾ ಇದ್ದ ಬನೀನ್ ಹಾಕೊಂಡು? Is a natural boy sir, natural ಹಳ್ಳಿ ಹುಡ್ಗ ಸರ್ ಗಿಲ್ಲಿ, ಪಕ್ಕಾ ನಾಟಿ ಹುಡ್ಗ ಸರ್ ನಮ್ ಗಿಲ್ಲಿ, ಪಕ್ಕಾ ನಾಟಿ.
ಮೇಡಮ್, ನಾನು ಏನು ಕೇಳಿದೆ ಅಂತಂದ್ರೆ ನೀವೆಲ್ಲ ರಿಯಾಲಿಟಿನ ಜನ ತೋರಿಸ್ತಾನೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಬೆಂಗಳೂರಿಗೆ ಫೇಮಸ್ ಆಗ್ಬಿಟ್ಟಿದ್ರಿ, ಇವತ್ತು ಮಂಡ್ಯ ಕಂಡ ಬಂದಿದ್ದೀರಾ. ಏನು ಕೇಳಿದೆ ಅಂತಂದ್ರೆ ಇವತ್ತು ಗಿಲ್ಲಿ ಯಾವ ತರ ಫೇಮಸ್ ಆಗಿದ್ದಾರೆ ಅಂತಂದ್ರೆ ಕೆ ಅನ್ನದಾನಿ ಅಂತೇಳಿ ಈ ಈ ಕ್ಷೇತ್ರದ ಎಮ್ ಎಲ್ ಎ
ಮಾಜಿ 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 ಮಾಜಿ
ಈ ಮಾಜಿ ಅಲ್ಲಿ ಇರ್ಬೋದು, ಅವ್ರು ಎಮ್ ಎಲ್ ಎ ಮಳವಳ್ಳಿ ಅಂತಂದ್ರೆ ಒಂದ್ಸರಿ ಅವ್ರು ಹಾಕ್ತಾರೆ, ಒಂದ್ಸರಿ ಇವ್ರು ಹಾಕ್ತಾರೆ. ಅವರು ಗಿಲ್ಲಿ ಬಗ್ಗೆ ಮಾತಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ. ಇಂಥ ಒಂದು ಇರುವಂತ ಪ್ರಸಿದ್ಧಿ ಇರುವಂತ ಇಷ್ಟು ಜನ ಮಾತಾಡ್ತಿದ್ರು ಕೂಡ ಇನ್ನೂ ಕೆಲವರು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರಲ್ಲ.
ಸರ್ ಡಿ ಕೆ ಶಿವಕುಮಾರ್ ಆದ್ರೂ ಮಾತಾಡ್ಲಿ, ಇಲ್ಲ ಎಂ ಎಲ್ ಎನೇ ಮಾತಾಡ್ಲಿ, P N M P M A ಮಾತಾಡ್ಲಿ, ಸಿ ಎಂ ಎ ಮಾತಾಡ್ಲಿ, ಮಾತಾಡ್ತಾರೆ. ಬೆಳ್ಸೋರು ಯಾರು ಇಲ್ಲ ಸರ್. ಬೆಳಿತಾರೆ ಅಂದ್ರೆ ತುಳಿಯೋರೆ ಹೆಚ್ಚಾಗಿರ್ತಾರೆ ಸರ್. ಮಾತಲ್ಲಿ ಹೇಳೋದ್ ಬೇರೆ ಆಯ್ತಾ, ಗೆಲ್ಸಕ್ ಯಾರು ಬರಲ್ಲ ಸರ್, ಮುಂದೆ ಹೋಗೋದಕ್ಕೆ ಯಾರು ತಳ್ಳೋದಿಲ್ಲ ಸರ್. ಆಯ್ತು, ಗಿಲ್ಲಿ ಎಷ್ಟು ವರ್ಷದಿಂದ ಗೊತ್ತೆಲ್ಲಾರ್ಗು?
ಎಷ್ಟು ವರ್ಷದಿಂದ ನೋಡಿದ್ದಾರೆ. ಬೆಳೆಸ್ಬೇಕಂದ್ರೆ ಯಾರ್ ಸರ್ ಗಿಲ್ಲಿನ ಬೆಳೆಸಿದಾರೆ? ಗಿಲ್ಲಿ ಅವ್ರ ಅಪ್ಪನ್ ಬಂದಿದ್ದಂತ ಅಮೌಂಟ್, ಹೆಲ್ತ್ ಏನ್ ಅಮೌಂಟ್ ಬಂದಿದೆ ಅವ್ರ ಆಪರೇಷನ್, ಆ ಅಮೌಂಟ್ ಅಲ್ಲಿ ಹೋಗಿದ್ದಾನೆ ಅಂತ ಅಂದ್ರೆ ತಿಳ್ಕೊಳ್ಳಿ, ಅವನ ಸ್ವಂತ ದುಡ್ಡಲ್ಲಿ ಅವ್ನು ಹೋಗಿದ್ದಾನೆ ಹೊರತು ಯಾರ ಬೆಂಬಲ ಇಂದ ಅಲ್ಲ ಸರ್. ಯಾವುದೇ ರಾಜಕಾರಣಿ ಇರ್ಲಿ, ನಾನ್ ನೇರ ನೋಡಿ ಸರ್, ಯಾವುದೇ ರಾಜಕಾರಣಿ ಒಬ್ಬ ಬೆಳೀತಾ ಇದ್ದಾನಂದ್ರೆ ಅವ್ರಿಗೆ ಬೇಕಲ್ವಾ ಯಾವ್ದಾದ್ರು ಶೋಕ್ ಸೆಲೆಬ್ರಿಟಿ ಕರೆಯೋದಕ್ಕೆ, ಅದಕ್ಕೊಂದು ಅವ್ರು ಹೊಗಳ್ತಾರೆ ಹೊರತು ಬೆಳ್ಸೋರು ಯಾರು ಬರಲ್ಲ ಸರ್.
ಮೇಡಮ್, ಲಾಸ್ಟ್ ಕ್ವಶನ್, ಮನೇಲಿದ್ದಾಗ ಗಿಲ್ಲಿನ ತುಂಬಾ ಏಟ್ ಮಾಡ್ತೀರ ಅಂದ್ರೆ ದ್ವೇಷಿಸ್ತಿದ್ರು. ಹೊರಗಡೆ ಬರ್ತಿದ್ದಂಗೆನೆ ಗಿಲ್ಲಿ ಕ್ರೇಜ್ ನೋಡಿ, ಗಿಲ್ಲಿ ನನ್ನ ಸ್ನೇಹಿತ, ನನ್ನ ಫ್ರೆಂಡು, ಈಗ ಸವಿತಕ್ಕನ್ಗೆ ಯಾರ್ ಮದುವೆ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಜನ ಉಟ್ಕತ್ತವ್ರೆ. ಇದಕ್ಕೆ ಏನಂತೀರ? ಇಷ್ಟ ಆಗಿದ್ರು ಕೂಡ
ಅಯ್ಯಪ್ಪ, ತಿಳ್ಕೊಳ್ಳಿ.
ಕೊನೆದಾಗ್
ಅಮ್ಮ, ಈಗ ನೀವೇ ಹೇಳ್ಬೇಕು ಅಂದ್ರೆ ಈಗ ನೋಡಿ
ನೋಡಿ
ಈಗ ರಿಷಾ ಗೌಡ ಆಗಿರ್ಬೋದು ಮೇಡಮ್,
ಎಲ್ರು ಕೂಡ
ಆ ಸರ್, ನಾನು ಒಂದ್ ಎಳ್ನೀರು ಕುಡಿಬೋದಾ?
ಈಗ ರಿಷಾ ಯಾರು ಕುಡಿ ಕುಡಿ.
ಕೇಳಿಲಿ ಕೇಳಿಲಿ ಇರ್ಲಿ ಕೇಳಿಲಿ. ನೀವು ಹೇಳಿದ್ರಿ ಗಿಲ್ಲಿಗೆ ಇವಾಗ ಹುಡ್ಗಿರ್ ಫ್ಯಾನ್ಸ್ ಜಾಸ್ತಿ ಆಗಿದ್ದಾರೆ, ನಾನ್ ಮದ್ವೆ ಆಗ್ಬೇಕು ನೀನ್ ಮದ್ವೆ ಆಗ್ಬೇಕು ಅಂತ ಇವಾಗ ಹೇಳ್ತಾ ಇದಾರೆ. ಫಸ್ಟ್ ಈ ತರ ಬರ್ತಾ ಇದ್ರ?
ಇಲ್ಲ.
ಹಣ, ಅಧಿಕಾರ, ಹೆಸರು ಮಾಡಿದ್ರೆ ಯಾರ್ ಬೇಕಂದ್ರೂ ಬರ್ತಾರೆ. ಗಿಲ್ಲಿ ಹೆಸರು ಮಾಡಿದಾನೆ, ಈಗ ಒಂದೊಂದ್ ಹೆಸರು ಹುಡ್ಕೊಂಡ್ ಮನೆ ಹತ್ರ ಬರ್ತಾ ಇದೆ. ಹಾಗಂತ ಜೀವನ ಬೇರೆ, ಆಟ ಬೇರೆ. ಜೀವನಕ್ಕೆ ಭಗವಂತ ಹಣೆ ಬರ್ದಲ್ಲಿ ಬರ್ದಿರ್ತಾನೆ. ಯಾರನ್ನೋ ತಗೊಂಬಂದು ಇವ್ರು ಇಷ್ಟೆಲ್ಲ ಕಷ್ಟಪಟ್ ಬಂದು ಯಾರೋ ಬಂದು ಮನೆ ಹಾಳ್ ಮಾಡೋರ್ನ ತಂದಿಟ್ಕೊಳ್ಳೋದಿಲ್ಲ. ಯಾಕಂದ್ರೆ ನಾನ್ ನೋಡ್ತಾ ಇದೀನಲ್ಲ ಸರ್, ಸಮಾಜದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಮದ್ವೆಗಳನ್ನೋದು. ನಾನ್ ಅತಿ ಹೆಚ್ಚು ಹೇಳೋದು, ಫಸ್ಟ್ ನಿಮ್ ತಾಯಿ ತಂದೆ ನೋಡ್ಕೊಳ್ಳಿ, ನೀವೊಂದು ಸ್ಥಾನಕ್ ಬನ್ನಿ, ನೀವು ಬೆಳೀರಿ. ಆ ಕ- ತುಂಬಾ ಬಡತನ ಇರುವಂತ ಹೆಣ್ಣು ಮಕ್ಕಳಿಗೆ, ತುಂಬಾ ಬಡವ್ರಿಗೆ ಜೀವನ ಕೊಡಿ. ಅವಳಿಗೆ ಅನ್ನದೇನು, ಹಣದ ಬೆಲೆ ಏನು, ಜೀವನ ಅಂದ್ರೆ ಏನು ಅಂತ ತಿಳ್ಕೊಂಡಿರೋರ್ಗೆ ಅವ್ರಮ್ಮ ನಿಂತ್ಕೊಂಡ್ ಜೀವನ ಕೊಡ್ಲಿ, ಅವ್ರಮ್ಮ ನಿಂತ್ಕೊಂಡ್ ಅವ್ರ ಮಗನ್ ಮದ್ವೆ ಮಾಡ್ಲಿ ಬಿಟ್ಟು ಯಾವ್ದೇ ಹೆಣ್ಮಕ್ಳಿಗೆ ಪ್ರೀತಿ ಪ್ರೇಮ ಇವೆಲ್ಲ ನಿಜವಾಗ್ಲೂ ಹೇಳ್ತೀನಿ ಸರ್, ಇವೆಲ್ಲ ಫೇಕ್ ಸರ್, ಆಯ್ತಾ? ಅಂಡ್ ಅಭಿಮಾನ ಇರ್ಲಿ, ಪ್ರೀತಿ ಬೇರೆ, ಲವ್ ಬೇರೆ, ಫ್ಲರ್ಟ್ ಬೇರೆ, ಅಭಿಮಾನ ಬೇರೆ. ನಾವು ಗಿಲ್ಲಿನ ಅಭಿಮಾನದಿಂದ ನೋಡ್ತೀರಾ. ಅಂಡ್ ಗಿಲ್ಲಿ ಬಗ್ಗೆ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಜನಕ್ ಗೊತ್ತಾಗಿಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಬೇರೆ ತರದ, ಬಟ್ ಹೋಗ್ತಾ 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 ಯಾವಾಗ ಗಿಲ್ಲಿ ಕ್ರೇಜ್ ಇನ್ಕ್ರೀಸ್ ಆಯ್ತಂದ್ರೆ ಅವನ ರಿಯಾಲಿಟಿ ಟಾಕ್ಸ್.
ಮೇಡಮ್, ನೀವತ್ತು ಬೆಂಗಳೂರಿಂದ ಒಂದು ನಿಮ್ದೊಂದು ತಂಡ ರ್ಯಾಲಿ ಮಾಡ್ಕೊಂಡು ಆ, ಗಿಲ್ಲಿಯ ಒಂದು ಗೆಲುವಿನ ಮತ್ತೆ ಗಿಲ್ಲಿಗೆ ಒಂದು ಇಂಪ್ರೆಸ್ ಮಾಡೋಕ್ಕೋಸ್ಕರ ಬಂದ್ರಿ. ಈ ಊರ್ ಜನಗಳ ಪ್ರೀತಿ, ಈ ಮನೆಯವರ ಒಂದು ಆತ್ಮೀಯತೆ ನೋಡಿ ನಿಮ್ಮ ಒಂದು ರ್ಯಾಲಿ ಸಾರ್ಥಕತೆ ಆಯ್ತಾ?
ಡೆಫಿನೆಟ್ಲಿ ಸಾರ್ಥಕತೆ ಆಯ್ತು. ಮೊದ್ಲು ಮೊದಲನೇದಾಗಿ ಮಂಡ್ಯದ ಜಿಲ್ಲೆಗೆ, ಮಂಡ್ಯದ ಜನರಿಗೆ, ಈ ನನ್ ಬರೋಷ್ಟ್ರಲ್ಲಿ ಎಳ್ನೀರ್ ಕೊಡ್ತಾ ಇರುವಂತ ಜನರಿಗೆ ತುಂಬ ಹೃದಯದ thanks ಹೇಳ್ತೀನಿ. Because ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದೀರಲ್ಲ, ಇಷ್ಟು ಸಾಕು ನಮ್ಗೆ. ನೀವ್ ಯಾವ್ದು ಹಣ ಅಂತಸ್ತು ಕೊಟ್ಟಿಲ್ಲ, ಒಂದ್ ಗ್ಲಾಸ್ ನೀರು ಇದು. ಅಂಡ್ ಪ್ರೀತಿ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಮಂಡ್ಯ ಅಂದ್ರೆ ನಾನ್ ಯಾವಾಗೂ ಹೇಳ್ತಾ ಇರ್ತೀನಿ, ಮಂಡ್ಯದ ಗೊತ್ತು ದೇಶಕ್ಕೆ ಗೊತ್ತು. ಅಂಡ್ ಅನ್ನ ಗಿಲ್ಲಿ ಅಭಿಮಾನಿಗಳಲ್ಲಿ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ಳೋದು, ಇವತ್ ಮಿಡ್ ನೈಟು ಹಾಗೆ ನಾಳೆ ಏನ್ ವೋಟಿಂಗ್ಸ್ ಇದೆ, ತುಂಬಾ ಇಂಪಾರ್ಟೆಂಟ್ ವೋಟಿಂಗ್ಸು. ದಯವಿಟ್ಟು ಪ್ರತಿಯೊಬ್ರು ವೋಟಿಂಗ್ ಮಾಡಿ. ಎಲ್ಲಾರು ದೇಶ ವಿದೇಶದಲ್ಲಿ ಯಾರ್ಯಾರಿದ್ದೀರಾ ಎಲ್ಲಾರು ಮಿಸ್ ಮಾಡ್ದಿರಾ, ನಿಮ್ಮ ಅಕ್ಕ ಪಕ್ಕ ಸ್ನೇಹಿತರು ಕುಟುಂಬಸ್ಥರು ಯಾರ್ಯಾರಿದ್ದೀರಾ ಎಲ್ಲಾರ್ಗೂ ಹೇಳಿ ಗಿಲ್ಲಿಗೆ ವೋಟ್ ಮಾಡಿ, ಗಿಲ್ಲಿಗೆ ಬೆಂಬಲಿಸಿ. ಗಿಲ್ಲಿ ವಿನ್ನರ್ ಆಗಿ ಹೊರಗಡೆ ಬರ್ಲೇಬೇಕು. ಅದು ನಮ್ಮ ಆಸೆ ಅಲ್ಲ, ಇಡೀ ದೇಶದ ಆಸೆ. ದೇಶ ವಿದೇಶಗಳಿಂದ ಮುರಳಿಗೂ ಅನೇಕ ಮೆಸೇಜ್ ಕಾಲ್ಸ್ ಬರ್ತಾ ಇದೆ. ದಯವಿಟ್ಟು ಪ್ರತಿಯೊಬ್ರು ಜವಾಬ್ದಾರಿಯಿಂದ ತಗೊಳ್ಳಿ ಈ ಒಂದು ಆಟ. ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ಇಷ್ಟು ಸೀಸನ್ ಏನ್ ನಡೆದಿದೆ ಬೇರೆ, ಬಟ್ ಈ season it's a record break season ಆಗ್ಬೇಕು. Because ಒಬ್ಬ ರೈತರ ಮಗ ಬಡವ ನಿಂತಿರುವಂತದ್ದು, ಎಷ್ಟು ಜನ ವಿರೋಧಿಗಳು ನಿಂತಿದ್ದಾರೆ, ಹೊಟ್ಟೆ ತುಂಬಿರುವಂತ ರಾಕ್ಷಸರು ಅಂತ ನಾನೇ ನೋಡ್ತಾ ಇದೀನಿ. ನನ್ನ ವಾಟ್ಸ್ಆಪ್ ಕೂಡ ಬ್ಲಾಕ್ ಮಾಡ್ಸಿದ್ದಾರೆ, ಏನು ಶೇರ್ ಮಾಡಬಾರ್ದು ಅಂತ ಹೇಳಿ. ನನ್ನ ಫೇಸ್ಬುಕ್ ಕೂಡ ರಿಪೋರ್ಟ್ ಆಗಿದೆ. ಬಟ್ ಸ್ಟಿಲ್ ನಮ್ಮ ಗಿಲ್ಲಿ ಗೆಲ್ಬೇಕು ಅಂದ್ರೆ ನಿಮ್ಮೆಲ್ಲರ ಬೆಂಬಲ ಇರ್ಬೇಕು. ಇವತ್ತು ಗಿಲ್ಲಿ ಮನೆ ಮುಂದೆನೆ ನಿಂತ್ಕೊಂಡು ಅವ್ರ ತಾಯಿ ಜೊತೆ ಕೇಳ್ಕೊಳ್ತಾ ಇದೀನಿ, ಅವ್ರ ತಾಯಿನೂ ಕೇಳ್ಕೊಳ್ತಾರೆ. ದಯವಿಟ್ಟು ಇವತ್ತು ನಾಳೆ ಮಿಸ್ ಮಾಡ್ದಿರ ಗಿಲ್ಲಿಗೆ ವೋಟ್ ಮಾಡಿ. ಹಣನ ಇಲ್ಲ ವ್ಯಕ್ತಿತ್ವನ, ಒಳ್ಳೆ ಮನ್ಸ ಅನ್ನೋಂಥದ್ದು ನಾವು ನೀವೆಲ್ಲರೂ ಸೇರಿ ಪ್ರೂವ್ ಮಾಡ್ಬೇಕು. Vote for vote for vote for
ಗೆಲ್ಲಿ ಗೆಲ್ಲಿ
Gilli Gilli
ಗೆಲ್ಲಿ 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 ಮಂಡ್ಯದ ಗಿಲ್ಲಿ ಗೆದ್ಬಾ ಗಿಲ್ಲಿ, ಮಂಡ್ಯದ ಗಿಲ್ಲಿ, ಮಂಡ್ಯದ ಗಿಲ್ಲಿ, ಮಳವಳ್ಳಿ ಗಿಲ್ಲಿ, ರಣಪುರದ ಗಿಲ್ಲಿ.
Gilli ಗೆಲ್ಲಿ ಗೆಲ್ಲಿ.